Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ನಡ್ಕ. ರಾಜಕೀಯವಾಗಿ ಅಬ್ಬೆಪಾರಿಯಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಅದೇನು ನಾಲಿಗೆ ಚಪಲನೋ ಗೊತ್ತಿಲ್ಲ. BJP ಯಿಂದ ಕಿಕ್ಔಟ್ ಆದ್ಮೇಲೆ ಆ ಮನುಷ್ಯ ಸಂಪೂರ್ಣವಾಗಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಮಾತಾಡ್ತಾ ಇದ್ದಾರೆ. ಸಿಕ್ಕ ಸಿಕ್ಕ ವೇದಿಕೆಯಲ್ಲಿ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ. ಹಿಂದುತ್ವವಾದಿಗಳ ಸಭೆಯಲ್ಲಿ ಮಾತ್ರ ಅಲ್ಲ, ವಿಧಾನಸಭೆಯಲ್ಲೂ ಮಾತನಾಡುವಾಗಲೂ ಅವರ ನಾಲಿಗೆಯಲ್ಲಿ ದ್ವೇಷದ ಮಾತುಗಳೇ ಇರುತ್ತೆ. ಇನ್ನು ಯಾವುದೇ ವೇದಿಕೆ ಸಿಕ್ಕರೂ ಅಲ್ಲಿ ಹಿಂದೂ ಮುಸ್ಲಿಂ ಅಂತ ದ್ವೇಷ ಬಿತ್ತುವ ಮಾತುಗಳನ್ನೇ ಮಾಡ್ತಾ ಇದ್ದಾರೆ. ಮೊನ್ನೆ ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ನಡೆದ ಶಿವಾಜಿಯ ಸ್ಟ್ಯಾಚ್ಯೂ ಲೋಕಾರ್ಪಣೆ ಕಾರ್ಯಕ್ರಮದಲ್ಲೂ ಯತ್ನಾಳ್ರದ್ದು ಅದೇ ರಾಗ, ಅದೇ ಹಾಡು. ಯತ್ನಾಳ್ರಿಗೆ ಒಂದಷ್ಟು ಹುಚ್ಚು ಅಭಿಮಾನಿಗಳಿದ್ದಾರೆ. ಅವರ ದ್ವೇಷ ಭಾಷಣಕ್ಕೂ ಒಂದಷ್ಟು ತಲೆಗೆಟ್ಟ ಅಭಿಮಾನಿಗಳಿದ್ದಾರೆ. ಅವರು ವೇದಿಕೆ ಕೊಡ್ತಾರೆ, ಈ ಆಸಾಮಿ ವೇದಿಕೆಗಳಿಗೆ ಹೋಗಿ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಅವರ ಮಾತಿಗೆ ಹುಚ್ಚು ಅಭಿಮಾನಿಗಳು ಶಿಳ್ಳೆ ಹಾಕ್ತಾರೆ, ಚಪ್ಪಾಳೆ ತಟ್ತಾರೆ. ಅದರಿಂದ ಉತ್ತೇಜನಗೊಂಡು ಯತ್ನಾಳ್ ಮತ್ತಷ್ಟು ಪ್ರಚೋದನೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಕಳೆದ ಹಲವು ಸಮಯದಿಂದ ಯತ್ನಾಳ್ಗೆ ಇದೇ ನಿತ್ಯ ದಿನಚರಿ ಆಗ್ಬಿಟ್ಟಿದೆ. ಯಾರೋ ತಲೆಗೆಟ್ಟವರು ಕಾರ್ಯಕ್ರಮಕ್ಕೆ ಕರೀತಾರೆ, ಆ ತಲೆಗೆಟ್ಟ ಶಾಸಕ ಅಲ್ಲಿಗೆ ಹೋಗಿ ಬೇಕಾಬಿಟ್ಟಿ ಮಾತಾಡ್ತಾ ಇದ್ದಾರೆ. ಮೊನ್ನೆ ಅಥಣಿಯಲ್ಲೂ ಯತ್ನಾಳ್ ಮತ್ತೆ ದ್ವೇಷ ಭಾಷಣ ಮಾಡಿದ್ದಾರೆ. ಅದು ಕೂಡ ದ್ವೇಷ ಭಾಷಣ ತಡೆ ಮಸೂದೆಗೆ ಚಾಲೆಂಜ್ ಹಾಕಿ ಅಲ್ಲಿ ಮಾತನಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಆ ವೇದಿಕೆಯಲ್ಲಿ Congress ಸರ್ಕಾರದ ಸಚಿವರಿದ್ರು, ಶಾಸಕರಿದ್ರು, ಸಚಿವ ಸತೀಶ್ ಜಾರಕಿಹೊಳಿ ಇದ್ರು, ಸಂತೋಷ್ ಲಾಡ್ ಇದ್ರು, Congress ಶಾಸಕ ಲಕ್ಷ್ಮಣ್ ಸವದಿ ಇದ್ರು, BJP ಶಾಸಕ ರಮೇಶ್ ಜಾರಕಿಹೊಳಿ ಇದ್ರು. ಅವರ ಮುಂದೆ ಯತ್ನಾಳ್ ದ್ವೇಷ ಭಾಷಣ ಮಾಡಿದ್ದಾರೆ. ಮರಾಠ ಸಾಮ್ರಾಜ್ಯದ ಶಿವಾಜಿಯನ್ನ ಮುಂದಿಟ್ಟುಕೊಂಡು ಅಲ್ಲಿ ಯತ್ನಾಳ್ ತಮ್ಮ ನಾಲಿಗೆಯನ್ನ ಬೇಕಾಬಿಟ್ಟಿ ಹೊರಲಾಡಿಸಿದ್ರು. ಶಿವಾಜಿ ಮುಸ್ಲಿಂ ವಿರೋಧಿ ಎಂಬಂತೆ ಅವರು ಚಿತ್ರಿಸುವ ಪ್ರಯತ್ನವನ್ನು ಮಾಡಿದ್ರು. ಅಷ್ಟೇ ಅಲ್ಲ, ಆ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧವೂ ತಮ್ಮ ನಾಲಿಗೆ ಹರಿಬಿಟ್ರು. ಯತ್ನಾಳ್ ಮಾತಿಗೆ ಸಚಿವ ಸಂತೋಷ್ ಲಾಡ್ ಸ್ವಲ್ಪ ತಿರುಗೇಟು ಕೊಡುವ ಪ್ರಯತ್ನವನ್ನ ಏನೋ ಮಾಡಿದ್ರು. ಆದ್ರೆ ಅದು ಸಾಕಾಗೋದಿಲ್ಲ. ಯತ್ನಾಳ್ಗೆ ಅವರದೇ ಭಾಷೆಯಲ್ಲಿ ತಕ್ಕ ಉತ್ತರ ಕೊಡ್ಬೇಕಾಗಿತ್ತು. ಆ ಕೆಲಸವನ್ನ ವೇದಿಕೆಯಲ್ಲಿ ಸಚಿವರಾಗ್ಲಿ ಶಾಸಕರಾಗಿ ಮಾಡ್ಲಿಲ್ಲ. ಆ ತಾಕತ್ತು ಅವರಿಗೆ ಇಲ್ಲ ಅಂತ ಕಾಣುತ್ತೆ. ಇಲ್ಲಾಂದ್ರೆ ಅವರು ಯತ್ನಾಳ್ ಅವರ ದ್ವೇಷ ಭಾಷಣಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾ ಇದ್ರು. ಯತ್ನಾಳ್ ಹೇಳಿದ ಸುಳ್ಳು ಇತಿಹಾಸವನ್ನ ಬಠ ಬಯಲು ಮಾಡ್ತಾ ಇದ್ರು. ಇತಿಹಾಸದ ಬಗ್ಗೆ, ಶಿವಾಜಿಯವರ ಇತಿಹಾಸದ ಬಗ್ಗೆ ಯತ್ನಾಳ್ಗೆ ಸ್ವಲ್ಪವೂ ತಿಳುವಳಿಕೆ ಇಲ್ಲ ಅನ್ನೋದು ಮೊನ್ನೆಯ ಅವರ ಭಾಷಣದಲ್ಲೇ ಗೊತ್ತಾಗತ್ತೆ. ಅವರಿಗೆ ಶಿವಾಜಿ ಬಗ್ಗೆ ಸ್ವಲ್ಪನಾದ್ರೂ ಜ್ಞಾನ ಇದ್ದಿದ್ರೆ ಅವರು ಶಿವಾಜಿಯನ್ನ ಮುಸ್ಲಿಂ ವಿರೋಧಿ ಎಂಬಂತೆ ಬಿಂಬಿಸ್ತಾ ಇರಲಿಲ್ಲ. ಶಿವಾಜಿಯನ್ನ ತೋರಿಸಿ ಮುಸ್ಲಿಮರನ್ನ ನಿಂದಿಸುವ ಕೆಲಸವೂ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಮರಾಠ ದೊರೆ ಶಿವಾಜಿ ಮತ್ತು ಮುಸ್ಲಿಮರ ನಡುವಿನ ಸಂಬಂಧ ಗಾಢ ಇತ್ತು.
ವೀಕ್ಷಕರೇ, ನಿಮ್ಗೆ ಗೊತ್ತಿರಲಿ, ಶಿವಾಜಿ ಎಂದೂ ಕೂಡ ಮುಸ್ಲಿಂ ವಿರೋಧಿಯಾಗಿರ್ಲಿಲ್ಲ. ಆತ ವಿರೋಧ ಮಾಡಿದ್ದು ಕೇವಲ ಮೊಘಲ್ ಸಾಮ್ರಾಜ್ಯವನ್ನಾಗಿತ್ತು. ಆತ ಹೋರಾಡಿದ್ದು ಮೊಘಲರ ವಿರುದ್ಧ ಹೊರತು ಮುಸ್ಲಿಮರ ವಿರುದ್ಧ ಹೋರಾಡಲಿಲ್ಲ. ಮುಸ್ಲಿಮರನ್ನ ತನ್ನ ಜೊತೆಯಲ್ಲಿಟ್ಟುಕೊಂಡವರು ಶಿವಾಜಿ ಮಹಾರಾಜರು. ಮೊಘಲರ ವಿರುದ್ಧ ಶಿವಾಜಿ ಹೋರಾಡುವಾಗ ಶಿವಾಜಿ ಜೊತೆ ಇದ್ದಿದ್ದೇ ಮುಸ್ಲಿಮರು. ಇನ್ನೊಂದೆಡೆ ಶಿವಾಜಿಗೆ ವಿರುದ್ಧವಾಗಿ ಮೊಘಲರ ಪರವಾಗಿ ನಿಂತು ಹೋರಾಡಿದವರು ಹಿಂದೂಗಳು. ಇವೆಲ್ಲ ಇತಿಹಾಸದ ಪುಟಗಳಲ್ಲಿರುವ ಸತ್ಯಗಳು. ಆದ್ರೆ ಯತ್ನಾಳ್ ಎಂಬ ಅವಿವೇಕಿ ಶಾಸಕನಿಗೆ ಈ ಸತ್ಯಗಳು ಗೊತ್ತಿಲ್ಲ. ಗೊತ್ತಿದ್ರೂ ಅದನ್ನ ಹೇಳಲ್ಲ. ಯಾಕಂದ್ರೆ ಈ ಸತ್ಯಗಳನ್ನ ಹೇಳಿದ್ರೆ ಯತ್ನಾಳ್ ಅವರ ರಾಜಕೀಯ ಬೇಳೆ ಬೇಯೋದಿಲ್ಲ, ಅಷ್ಟೇ ವಿಷಯ. ಶಿವಾಜಿಯ ವಿಚಾರದಲ್ಲಿ ಯತ್ನಾಳ್ ಏನಾದ್ರೂ ಬೊಗಳಲಿ, ಎಷ್ಟೇ ಹಿಂದೂ ಮುಸ್ಲಿಂ ಮಾಡ್ಲಿ, ಆದ್ರೆ ಶಿವಾಜಿಯ ಇತಿಹಾಸ ಈಗ್ಲೂ ಸ್ಪಷ್ಟವಾಗಿ ದಾಖಲೆ ಸಮೇತ ನಮ್ಮ ಎದುರಲ್ಲಿದೆ. ಅದರಲ್ಲಿ ಶಿವಾಜಿ ಮತ್ತು ಮುಸ್ಲಿಮರ ನಡುವೆ ಸ್ನೇಹ ಇದೆ, ಸಂಬಂಧ ಇದೆ, ನಂಬಿಕೆಗಳಿದೆ, ಸಹಕಾರಗಳಿದೆ. ಆ ಕಾಲದಲ್ಲಿ ಶಿವಾಜಿ ಮಹಾರಾಜರು ನಂಬಿದ್ದೇ ಮುಸ್ಲಿಮರನ್ನ. ಮುಸ್ಲಿಮರ ಮೇಲೆ ಶಿವಾಜಿಗೆ ನಂಬಿಕೆ ಇದ್ದಿದ್ರಿಂದಲೇ ಶಿವಾಜಿಯ ಸೈನ್ಯದಲ್ಲಿ ಅರವತ್ತು ಸಾವಿರಕ್ಕೂ ಅಧಿಕ ಮುಸ್ಲಿಂ ಸೈನಿಕರಿದ್ರು. ಶಿವಾಜಿಯ ನೌಕಾಪಡೆಯ ಪೂರ್ಣ ನಿಯಂತ್ರಣವೇ ಮುಸ್ಲಿಮರ ಕೈಯಲ್ಲಿತ್ತು. ದೌಲತ್ ಖಾನ್, ಇಬ್ರಾಹಿಂ ಖಾನ್, ದರ್ಯಾ ಸಾರಂಗ್, ಸಿದ್ದಿ ಮಿಸ್ತಿ, ಇನ್ನೂ ಅನೇಕ ಮುಸ್ಲಿಂ ಸೈನಿಕರು. ಹಾಗೆ ರುಸ್ತಾ ಮುಜ್ಮಾನ್, ಹುಸೇನ್ ಖಾನ್, ಕಸಂ ಖಾನ್ ಅವರಂತಹ ಅನೇಕ ಮುಸ್ಲಿಂ ಸೇನಾಧಿಪತಿಗಳು ಬಿಜಾಪುರದ ಸುಲ್ತಾನರನ್ನ ತೊರೆದು ಶಿವಾಜಿಯ ಸೈನ್ಯವನ್ನ ಸೇರಿದ್ರು. ಸಿದ್ದಿ ಹಿಲಾಲ್ ಅನ್ನೋರು ಶಿವಾಜಿಯ ಪರಮಾಪ್ತ ಸರ್ದಾರ್ ಆಗಿದ್ರು. ಇನ್ನು ಶಿವಾಜಿಯ ಹೆಚ್ಚಿನ ಪಿರಂಗಿಗಳು ಕೂಡ ಮುಸ್ಲಿಮರಾಗಿದ್ರು. ಶಿವಾಜಿಯ ಮುಖ್ಯ ಗನ್ನರಾಗಿದ್ದವರು ಇಬ್ರಾಹಿಂ ಖಾನ್. ಶಮಾ ಖಾನ್ ಶಿವಾಜಿಯ ಅಶ್ವದಳದ ಮುಖ್ಯಸ್ಥರಾಗಿದ್ರು. ಸಿದ್ದಿ ಇಬ್ರಾಹಿಂ ಶಿವಾಜಿಯ ವಿಶೇಷ ಅಂಗರಕ್ಷಕರಲ್ಲಿ ಒಬ್ಬರಾಗಿದ್ರು. ಶಿವಾಜಿಯ ಅಂಗರಕ್ಷಕರಲ್ಲಿ ಹತ್ತಕ್ಕೂ ಅಧಿಕ ಮುಸ್ಲಿಮರಿದ್ರು. ನಿಮ್ಗೆ ಶಿವಾಜಿ ಮತ್ತು ಅಫ್ಜಲ್ ಖಾನ್ ನಡುವೆ ನಡೆದ ಭೇಟಿ ಮತ್ತು ಘರ್ಷಣೆ ಬಗ್ಗೆ ಗೊತ್ತಿದೆಯಲ್ಲ? ಭೇಟಿಯ ನೆಪದಲ್ಲಿ ಶಿವಾಜಿಯನ್ನ ಕರೆದು ಕೊಲ್ಲೋಕೆ ಅಫ್ಜಲ್ ಖಾನ್ ಸಂಚು ಮಾಡಿದ್ದ. ಆಗ ಪ್ರಾಣದ ಹಂಗು ತೊರೆದು ಶಿವಾಜಿಯನ್ನ ರಕ್ಷಿಸಿದವರು ಶಿವಾಜಿಯ ಆಪ್ತ ಅಂಗರಕ್ಷಕ ಸಿದ್ದಿ ಇಬ್ರಾಹಿಂ. ಅದಕ್ಕಾಗಿಯೇ ಶಿವಾಜಿ ಅವರನ್ನ ತಮ್ಮ ಕೋಟೆಯ ಮುಖ್ಯಸ್ಥರನ್ನಾಗಿ ನೇಮಿಸಿದ್ರು. ಹಿಂದುತ್ವವಾದಿಗಳು ಶಿವಾಜಿ ಮತ್ತು ಅಫ್ಜಲ್ ಖಾನ್ ನಡುವಿನ ಘರ್ಷಣೆಯನ್ನ ಹಿಂದೂ ಮುಸ್ಲಿಂ ಅಂತ ತೋರಿಸ್ತಾರೆ. ಆದ್ರೆ ಅಫ್ಜಲ್ ಖಾನ್ನ ಮೃತದೇಹವನ್ನ ಇಸ್ಲಾಮಿನ ಸಂಪ್ರದಾಯದ ಪ್ರಕಾರ ಸಮಾಧಿ ಮಾಡಲು ಸ್ವತಃ ಶಿವಾಜಿ ಮಹಾರಾಜರೇ ಆದೇಶ ಮಾಡಿದ್ರು. ಇತಿಹಾಸವನ್ನ ಯತ್ನಾಳ್ರಿಗೆ ಯಾರಾದರೂ ಹೇಳಿಕೊಡುವ ಅಗತ್ಯ ಇದೆ. ಅವತ್ತು ಅಫ್ಜಲ್ ಖಾನ್ ಜೊತೆ ಯಾರಿದ್ದರು ಮತ್ತು ಶಿವಾಜಿ ಜೊತೆ ಯಾರಿದ್ರು ಎಂಬುದನ್ನ ಈ ಯತ್ನಾಳ್ ತಿಳಿದುಕೊಳ್ಬೇಕಾಗಿದೆ.
ಇನ್ನು ಶಿವಾಜಿ ಮಹಾರಾಜರು ಮೊಘಲರ ವಶವಾಗಿ ಆಗ್ರಾ ಕೋಟೆಯಲ್ಲಿದ್ದಾಗ ಅಲ್ಲಿಂದ ಪರಾರಿಯಾಗಲು ಸಹಕರಿಸಿದವರು ಕೂಡ ಮುಸ್ಲಿಮರೇ ಆಗಿದ್ರು. ಶಿವಾಜಿ ಜೈಲಿನಿಂದ ತಪ್ಪಿಸಿಕೊಳ್ಳಲು ಮೆಹತಾರ್ ಎಂಬ ಮುಸ್ಲಿಂ ವ್ಯಕ್ತಿ ಸಹಾಯ ಮಾಡಿದರು. ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರುವ ಈ ಸಂಗತಿಗಳೇ ಶಿವಾಜಿ ಮತ್ತು ಮುಸ್ಲಿಮರ ನಡುವೆ ಎಂತಹ ಸ್ನೇಹ ಇತ್ತು ಎಂಬುದನ್ನ ಸೂಚಿಸುತ್ತದೆ. ಇಷ್ಟೇ ಅಲ್ಲ, ಯತ್ನಾಳ್ ಶಿವಾಜಿ ಮತ್ತು ಮುಸ್ಲಿಮರ ನಡುವಿನ ಸ್ನೇಹ ಸಂಬಂಧಕ್ಕೆ ಇತಿಹಾಸದ ಪುಟಗಳಲ್ಲಿ ಇನ್ನಷ್ಟು ದಾಖಲೆಗಳಿದೆ. ಪರ್ಷಿಯನ್ ವಿದ್ವಾಂಸ ಕಾಜಿ ಹೈದರ್ ಎಂಬುವರನ್ನ ಶಿವಾಜಿ ತನ್ನ ವಕೀಲರನ್ನಾಗಿ ನೇಮಿಸಿಕೊಂಡಿದ್ರು. ಶಿವಾಜಿ ಆಡಳಿತದ ಪತ್ರವ್ಯವಹಾರ, ಒಪ್ಪಂದಗಳು ಮತ್ತು ರಹಸ್ಯ ಯೋಜನೆಗಳಲ್ಲಿ ಅವರು ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇನ್ನು ಶಿವಾಜಿ ಮುಸ್ಲಿಂ ಸಂತರನ್ನ ಗೌರವಿಸ್ತಾ ಇದ್ರು. ಸೂಫಿ ಸಂತ ಬಾಬಾ ಯಾಕೂತ್ ಬಗ್ಗೆ ಶಿವಾಜಿಗೆ ಅಪಾರ ಭಕ್ತಿ ಮತ್ತು ಗೌರವ ಇತ್ತು. ಅವರಿಂದ ಆಶೀರ್ವಾದ ಪಡಿತಾ ಇದ್ರು. ಹಾಗೆ ಶಿವಾಜಿಯ ಕುಟುಂಬ ಸೂಫಿ ಸಂತರನ್ನ ಬಹಳಷ್ಟು ಗೌರವಿಸ್ತಾ ಇತ್ತು. ಶಿವಾಜಿಯ ಅಜ್ಜ ತಮ್ಮ ಇಬ್ಬರು ಪುತ್ರರಿಗೆ ಪೀರ್ ಬಾಬಾ ಶಾ ಶರೀಫ್ ಅವರ ಗೌರವಾರ್ಥ ಅವರ ಹೆಸರನ್ನ ಇಟ್ಟಿದ್ರು. ಶಿವಾಜಿಯ ಹೆಸರಲ್ಲಿ ಮುಸ್ಲಿಂ ದ್ವೇಷ ಭಾಷಣ ಮಾಡುವ ಮೊದಲು ಯತ್ನಾಳ್ ಇದನ್ನೆಲ್ಲ ತಿಳಿದುಕೊಳ್ಬೇಕಾಗತ್ತೆ. ಶಿವಾಜಿ ಮುಸ್ಲಿಮರ ಜೊತೆ ಎಂಥ ಸ್ನೇಹ ಹೊಂದಿದ್ರು ಎಂಬುದಕ್ಕೆ ಇತಿಹಾಸದ ಒಂದು ಘಟನೆಯನ್ನ ನಾನು ಹೇಳ್ತೀನಿ ಕೇಳಿ. ಶಿವಾಜಿಯ ಪಟ್ಟಾಭಿಷೇಕಕ್ಕೆ ತಯಾರಿ ನಡೀತಿದ್ದ ಸಮಯ ಅದು. ಆಗ ರಾಯಗಢದ ಸುತ್ತಲೂ ಹೊಸ ಕಟ್ಟಡಗಳನ್ನ ನಿರ್ಮಿಸಲಾಗ್ತಾ ಇತ್ತು. ಅಲ್ಲಿ ಹೊಸ ದೇವಸ್ಥಾನವನ್ನು ಕಟ್ಟಲಾಗ್ತಾ ಇತ್ತು. ಒಂದು ದಿನ ಶಿವಾಜಿ ಮಹಾರಾಜರು ಕಾಮಗಾರಿಯನ್ನ ಪರಿಶೀಲನೆ ಮಾಡ್ತಾರೆ. ಆಗ ಮಂದಿರ ಇರೋದನ್ನ ನೋಡ್ತಾರೆ. ಆದ್ರೆ ಮಸೀದಿ ಅವರ ಕಣ್ಣಿಗೆ ಬೀಳೋದಿಲ್ಲ. ಆಗ ಅವರು ಮಸೀದಿ ಯಾಕೆ ಕಟ್ಟಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಬಳಿಕ ಶಿವಾಜಿಯ ಆದೇಶದ ಮೇರೆಗೆ ಅರಮನೆಯ ಬಳಿಯಲ್ಲೇ ಮಸೀದಿಯನ್ನ ನಿರ್ಮಿಸಲಾಯಿತು. ಅದರ ಅವಶೇಷಗಳು ಇಂದಿಗೂ ಕೋಟೆಯ ಬಳಿ ಇದೆ. ಯತ್ನಾಳ್ನಂತಹ ಕೋಮುದ್ವೇಷಿಗಳು ಶಿವಾಜಿಯನ್ನ ಹಿಂದುತ್ವದ ಐಕಾನ್ ಮಾಡೋದು ಇತಿಹಾಸಕ್ಕೆ ಮಾಡುವ ಅಪಚಾರ ಆಗತ್ತೆ. ಶಿವಾಜಿ ಎಂದು ಧಾರ್ಮಿಕ ಶ್ರೇಷ್ಠತೆಯ ಯುದ್ಧ ಮಾಡಿದವರೇ ಅಲ್ಲ, ಅದು ಕೇವಲ ಎರಡು ಸಾಮ್ರಾಜ್ಯಗಳ ನಡುವೆ ನಡೆದ ಯುದ್ಧ ಆಗಿತ್ತು. ಶಿವಾಜಿ ಮತ್ತು ಮೊಘಲರ ನಡುವೆ ನಡೆದ ಯುದ್ಧ ಅದು. ಅದು ಧರ್ಮಕ್ಕೆ ಸಂಬಂಧಿಸಿ ಇರಲಿಲ್ಲ. ಅದು ಕೇವಲ ಎರಡು ಸಾಮ್ರಾಜ್ಯಗಳ ನಡುವೆ ನಡೆದ ಯುದ್ಧ ಆಗಿತ್ತು. ಒಂದ್ ವೇಳೆ ಅದು ಧರ್ಮ ಯುದ್ಧವಾಗಿದ್ದಿದ್ರೆ ಶಿವಾಜಿ ಸೈನ್ಯದಲ್ಲಿ ಹೆಚ್ಚಿನ ಮುಸ್ಲಿಮರು ಇರ್ತಾ ಇರ್ಲಿಲ್ಲ ರೀ. ಹಾಗೆ ಮೊಘಲರ ಸೈನ್ಯದಲ್ಲಿ ಹೆಚ್ಚಿನ ಹಿಂದೂಗಳು ಇರ್ತಾ ಇರಲಿಲ್ಲ. ಅವತ್ತು ನಡೆದ ಸಂಘರ್ಷಗಳು ರಾಜಕೀಯ ಹಿತಾಸಕ್ತಿಗಳಿಂದ ಕೂಡಿತ್ತೇ ವಿನಃ ಅದು ಧರ್ಮಯುದ್ಧ ಆಗಿರಲಿಲ್ಲ. ಯತ್ನಾಳ್ನಂಥವರು ತಿಳಿಯಬೇಕಾದ ಐತಿಹಾಸಿಕ ಸತ್ಯ ಏನಂದ್ರೆ, ಶಿವಾಜಿ ಕೇವಲ ಹಿಂದೂ ರಾಜನಾಗಿರ್ಲಿಲ್ಲ, ಔರಂಗಜೇಬ್ ಕೇವಲ ಮುಸ್ಲಿಂ ರಾಜನಾಗಿರ್ಲಿಲ್ಲ. ಅವರು ಎರಡು ಸಾಮ್ರಾಜ್ಯದ ರಾಜರಾಗಿದ್ರು. ಆ ಎರಡು ಸಾಮ್ರಾಜ್ಯದಲ್ಲಿ ಹಿಂದೂಗಳು ಪರಸ್ಪರ ಬಡಿದಾಡಿದ್ದಾರೆ, ಹಾಗೆ ಮುಸ್ಲಿಮರು ಪರಸ್ಪರ ಬಡಿದಾಡಿದ್ದಾರೆ. ಮಿಸ್ಟರ್ ಯತ್ನಾಳ್, ಶಿವಾಜಿ ಎಂದೂ ಮುಸ್ಲಿಂ ವಿರೋಧಿ ಆಗಿರ್ಲಿಲ್ಲ. ಅವರು ಎಂದೂ ಮುಸ್ಲಿಂ ಧರ್ಮವನ್ನಾಗ್ಲಿ ಮುಸ್ಲಿಮರನ್ನಾಗ್ಲಿ ಅಗೌರವಿಸಿಲ್ಲ.
ನಿಮ್ಮಂತೆ ಶಿವಾಜಿ ಎಂದೂ ಕೂಡ ಕೋಮುದ್ವೇಷ ಭಾಷಣವೂ ಮಾಡಿಲ್ಲ. ಶಿವಾಜಿ ಮುಸ್ಲಿಂ ಧರ್ಮವನ್ನ, ಮುಸ್ಲಿಮರನ್ನ ಗೌರವಿಸ್ತಾ ಇದ್ರು, ಮುಸ್ಲಿಮರಿಗೂ ನ್ಯಾಯ ಕೊಡ್ತಾ ಇದ್ರು, ಮುಸ್ಲಿಮರನ್ನ ಔದಾರ್ಯದಿಂದ ಕಂಡಿದ್ರು. ಅದನ್ನೇ ರಾಜಧರ್ಮ ಅನ್ನೋದು. ಶಿವಾಜಿಯಲ್ಲಿ ಆ ರಾಜಧರ್ಮ ಇತ್ತು. ಶಾಸಕನಾಗಿ ನಿಮ್ಮಲ್ಲೂ ಆ ರಾಜಧರ್ಮ ಇರಬೇಕಾಗಿತ್ತು. ಸಂವಿಧಾನದ ಹೆಸರಲ್ಲಿ ಪ್ರಮಾಣ ಮಾಡಿರುವ ನೀವು ಆ ರಾಜಧರ್ಮ ಪಾಲಿಸಬೇಕು. ಆದರೆ ನಿಮಗೆ ಆ ರಾಜಧರ್ಮವೇ ಗೊತ್ತಿಲ್ಲ. ನಿಮ್ಮಂಥವರು ಶಾಸಕನಾಗಿರೋದು, ಶಿವಾಜಿಯ ಹೆಸರಲ್ಲಿ ರಾಜಕೀಯ ಮಾಡೋದೇ ಈ ದೇಶದ ದುರಂತ. ಶಿವಾಜಿ ಹೆಸರು ಬಳಸ್ಕೊಂಡ್ರೆ, ಧರ್ಮದ್ವೇಷ ಮಾಡಿದ್ರೆ ರಾಜಕೀಯ ಲಾಭ ಮಾಡಿಕೊಳ್ಬಹುದು ಅಂತ ಭಾವಿಸ್ಕೊಂಡಿದ್ದಾರೆ ನೀವೆಲ್ಲ. ಅವರು ಜೆ ಸಿ ಬಿ ಪಕ್ಷವನ್ನ ಸ್ಥಾಪಿಸೋದಾಗಿ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಇದು ನಿಮ್ಮ ತಿರುಕನ ಕನಸು ಸರಿ. ಇಂತಹ ಹಗಲುಗನಸು ಕಾಣಲು ಯತ್ನಾಳ್ಗೆ ಮಾತ್ರ ಸಾಧ್ಯ. ಈ ಆಸಾಮಿ ಹೊಸ ಪಕ್ಷ ಕಟ್ಟಿಕೊಂಡು ಮುಖ್ಯಮಂತ್ರಿ ಆಗೋದು ಬಿಡಿ, ಮುಂದಿನ ಸಲ ಇವರು ಶಾಸಕರೂ ಆಗಲ್ಲ. ಎರಡ್ ಸಾವಿರದ ಇಪ್ಪತ್ತ ಎಂಟರಲ್ಲಿ ಇವರು ವಿಜಯಪುರದಲ್ಲಿ ಗೆಲ್ಲಲು ಸಾಧ್ಯವೇ ಇಲ್ಲ. ಬರೆದಿಟ್ಟುಕೊಳ್ಳಿ ಯತ್ನಾಳ್ ಅವರೇ, ನೀವು ಮುಂದಿನ ಚುನಾವಣೆ ಗೆಲ್ಲೋದಿಲ್ಲ, ಶಾಸಕರೂ ಆಗೋದಿಲ್ಲ. ನಿಮ್ಮನ್ನ ಗೆಲ್ಲೋದಿಕ್ಕೆ BJP ಯವರೇ ಬಿಡಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.